ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನೋಡಿ, ಈ ಸೊಪ್ಪು ನೀವು ನೋಡಿರ್ತೀರ ಅಂತ ಅಂದ್ಕೊತೀನಿ. ನೋಡಿಲ್ಲದೆ ಇರೋರಿಗೆ ಇದು ಅಕ್ಕರಿಕೆ ಸೊಪ್ಪು. ಇದಕ್ಕೆ ಅಕ್ಕರಿಕೆ, ಹತ್ತರಿಕೆ ಈ ಥರ ತುಂಬ ಹೆಸರುಗಳಿದೆ. ನಿಮ್ಮ ಕಡೆ ಏನಂತಾರೆ ಅಂತ ಹೇಳಿ ತಿಳಿಸಿ. ಈ ಸೊಪ್ಪಿಂದ ಇವತ್ತು ಒಂದು ಪಚಡಿ ಮಾಡೋದನ್ನು ತೋರಿಸ್ತೀನಿ. ಈ ಸೊಪ್ಪು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಹೊಲದಲ್ಲೆಲ್ಲ ಬೆಳ್ಕೊಂಡಿರುತ್ತೆ ಅಲ್ಲಲ್ಲಿ. ಇದನ್ನು ತಗೋ ಹಾಗೆ ರೊಟ್ಟಿ ಜೊತೆಗೆ ಹಸಿಯಾಗೆ ತಿಂತಾರೆ. ಇದನ್ನು ಹೆಚ್ಚಾಗಿ ಕುದಿಸ್ಬಿಟ್ಟು ತಿನ್ನೋದಿಲ್ಲ, ಹಸಿಯಾಗೆ ತಿನ್ನೋದು ಜಾಸ್ತಿ. ಪಚಡಿ ಮಾಡಿದ್ರೂ ಕೂಡ ಅಷ್ಟೇ, ನೀವು ಹಸಿಯಾಗೆ ತಿನ್ನಬೇಕು ಆದಷ್ಟು. ಈ ಒಂದು ಸೊಪ್ಪು ಏನಂದರೆ ಶುಗರ್ಗೆ, ಆಮೇಲೆ ಹೊಟ್ಟೆನಲ್ಲಿ ಹರಳೆಲ್ಲ ಆಗಿದ್ದರೆ ಆ ಹರಳನ್ನು ಕರಗಿಸುತ್ತೆ ಇದು. ಅದಕ್ಕೋಸ್ಕರ ಇದನ್ನು ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಮೊದಲೆಲ್ಲ ಮಾರಕ್ಕೇನು ಬರ್ತಿರಲಿಲ್ಲ, ಬಟ್ ಈಗ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಮಾರ್ಕೆಟಲ್ಲಿ ನಮಗೂ ಕೂಡ ಸಿಕ್ಕಿತ್ತು, ಹಾಗಾಗಿ ನಾನು ತೊಗೊಂಡು ಬಂದಿದ್ದೆ. ಇವತ್ತು ಇದರಿಂದ ರುಚಿಯಾದಂಥ ಪಚಡಿ ಕೂಡ ಮಾಡಿ ತೋರಿಸ್ತೀನಿ ನಾನು. ನೀವು ಕೂಡ ಈ ಸೊಪ್ಪು ಸಿಕ್ಕರೆ ಒಂದ್ಸರಿ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ರೊಟ್ಟಿ ಜೊತೆಗೆ ಹಾಗೆ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಬನ್ನಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಇದಕ್ಕೆ ಅಕ್ಕರಿಕೆ ಸೊಪ್ಪು ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ ನಾನು ಇದನ್ನು. ಹಾಗೆ ಇದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸಣ್ಣ ಟೊಮೆಟೊ, ಆಮೇಲೆ ಕರಿಬೇವು ಎಲ್ಲನೂ ಸಣ್ಣದಾಗಿ ಹೆಚ್ಕೋಬೇಕು. ಆದಷ್ಟು ಸಣ್ಣದಾಗಿದ್ರೇ ಒಳ್ಳೆಯದು. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಅಕ್ಕರಿಕೆ ಸೊಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಇದಕ್ಕೆ ಕರಿಬೇವಿನ ಸೊಪ್ಪು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಆಮೇಲೆ ಈರುಳ್ಳಿ ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಟೊಮೆಟೊ, ಹಾಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಇದಕ್ಕೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಎಣ್ಣೆ, ಹಸಿ ಎಣ್ಣೆನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಪುಡಿ, ಸ್ವಲ್ಪ ನಿಂಬೆಹಣ್ಣು, ಈಗ ಇದಕ್ಕೆ ಗುರೆಳ್ಳು ಪುಡಿನ ಹಾಕ್ತಾಯಿದ್ದೀನಿ. ನೀವು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದನ್ನು ಹಾಕಿ, ಇಲ್ಲ ಅಂದರೆ ನೀವು ಚಟ್ನಿ ಇದ್ದರೆ ಚಟ್ನಿ ಪುಡಿ ಅದನ್ನು ಕೂಡ ಇದಕ್ಕೆ ಹಾಕ್ಕೋಬೋದು. ಆದರೆ ಇದನ್ನು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಹಾಗೆ ಇದು ಶೇಂಗಾ ಪುಡಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಗುರೆಳ್ಳು ಪುಡಿ ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಅಕ್ಕರಿಕೆ ಪಚಡಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ, ಹೆಲ್ತ್ಗೆ ತುಂಬ ಒಳ್ಳೆಯದು. ಇದನ್ನು ತಿಂದರೆ ಸಕ್ಕರೆ ಕಾಯಿಲೆ ಇದ್ದವರು ತಿನ್ಬೋದು, ತುಂಬ ಒಳ್ಳೆಯದು ಇದು. ಹಾಗೆ ಹೊಟ್ಟೆನಲ್ಲಿ ಏನಾದರೂ ಹರ ಹರಳಾಗಿದ್ದರೆ ಅವರು ಕೂಡ, ಸ್ಟೋನ್ ಎಲ್ಲ ಇರುತ್ತಲ್ಲ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಹರಳು ಕರಗುತ್ತೆ ಅಂತ ಹೇಳ್ತಾರೆ. ರೊಟ್ಟಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್ ಇದು. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ.